ಕರ್ನಾಟಕದಲ್ಲಿ ಈಗ ಜಾತಿಯದ್ದೇ ಸದ್ದು. ಸರ್ಕಾರದಲ್ಲೂ ಇದೇ ವಿಚಾರಕ್ಕೆ ದೊಡ್ಡ ಕೋಲಾಹಲ ಶುರುವಾಗಿದೆ. 100ಕ್ಕೂ ಅಧಿಕ ಕೋಟಿ ಖರ್ಚು ಮಾಡಿ ಸರ್ವೆ ಮಾಡಿದ್ರೆ ಈಗ ಅದು ಸರಿಯಿಲ್ಲ ಅಂತಿದ್ದಾರೆ. ಹಿಂದುಳಿದ ವರ್ಗಗಳು ಜಾತಿ ಜನಗಣತಿ ವರದಿ ಬಹಿರಂಗ ಮಾಡಿ ಅಂತ ಸಿಎಂ ಸಿದ್ದರಾಮಯ್ಯಗೆ ಒತ್ತಡ ಹಾಕ್ತಾ ಇದ್ರೆ, ಇತ್ತ ಮೇಲ್ವರ್ಗಗಳಾದ ಒಕ್ಕಲಿಗ, ಲಿಂಗಾಯತರು ಜಾತಿ ಗಣತಿಯೇ ಸರಿ ಇಲ್ಲ ಅಂತಿದ್ದಾರೆ. ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಒಕ್ಕಲಿಗ ನಾಯಕ ಡಿಸಿಎಂ ಡಿಕೆ ಶಿವಕುಮಾರ್ ತೀವ್ರ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಲಿಂಗಾಯತ ನಾಯಕರಾದ ಎಂಬಿ ಪಾಟೀಲ್ ಕೂಡ ಇದನ್ನು ಒಪ್ತಿಲ್ಲ. ಹೀಗಾಗಿ ಸರ್ಕಾರ ಜಾತಿ ಜ್ವಾಲೆಗೆ ನಲುಗ್ತಾ ಇದೆ. ರಾಜ್ಯದ ಜಾತಿ ಜನಗಣತಿ ರಾಜ್ಯ ರಾಜಕೀಯದಲ್ಲಿ ಮಾತ್ರ ಅಲ್ಲ, ದೇಶದೆಲ್ಲೆಡೆ ಸದ್ದು ಮಾಡ್ತಾ ಇದೆ. ಇಲ್ಲಿ ಜಾತಿ ಗಣತಿ ವಿಚಾರದಲ್ಲಿ ಕೋಲಾಹಲ ಸೃಷ್ಟಿಯಾಗಿದೆ. ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳು ಜಾತಿಯನ್ನ ಅಸ್ತ್ರ ಮಾಡಿಕೊಂಡಿವೆ. ಕಾಂಗ್ರೆಸ್ನಲ್ಲೂ ದೊಡ್ಡ ಜಟಾಪಟಿ ಶುರುವಾಗಿದೆ. ಜಾತಿ ಜನಗಣತಿ ವಿಚಾರದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ನದ್ದು ಒಂದೇ ನಿಲುವು. ಜಾತಿ ಜನಗಣತಿ ಜಾರಿಯಾಗೋದು ಬೇಡವೇ ಬೇಡ ಅನ್ನೋದು. ಈ ನಿಲುವು ಇಟ್ಟುಕೊಂಡೇ ಈಗ ಮತ್ತೊಂದು ಅಸ್ತ್ರ ಪ್ರಯೋಗ ಮಾಡೋಕೆ ಕೇಸರಿಪಾಳಿಯ ಪ್ರಯತ್ನವನ್ನ ಮಾಡ್ತಾ ಇದೆ. ಅದು ಮುಸ್ಲಿಮರ 100 ಜಾತಿ ಅಸ್ತ್ರ. ಕಾಂಗ್ರೆಸ್ ಸರ್ಕಾರದ ಜಾತಿ ಜನಗಣತಿ ಅವೈಜ್ಞಾನಿಕ, ಜಾತಿ ಜನಗಣತಿಯ ಅಂಕಿಅಂಶಗಳು ಔಟ್ಡೇಟೆಡ್ ಆಗಿದೆ. ಕಾಂಗ್ರೆಸ್ ಸರ್ಕಾರನೂ ಸರಿ ಇಲ್ಲ, ಕಾಂಗ್ರೆಸ್ ಸರ್ಕಾರದ ಜಾತಿ ಜನಗಣತಿಯೂ ಸರಿ ಇಲ್ಲ. ಜಾತಿ ಜನಗಣತಿ ಬೇಡವೇ ಬೇಡ ಅಂತ ಹೇಳ್ತಾ ಇರೋ ವಿಪಕ್ಷಗಳು ಒಂದಲ್ಲ ಒಂದು ರೀತಿಯಲ್ಲಿ ಜಾತಿ ಜನಗಣತಿಯನ್ನ ಟಾರ್ಗೆಟ್ ಮಾಡ್ತಾನೆ ಇದ್ದಾವೆ. ಇದರ ಜೊತೆಗೆ ಕಾಂಗ್ರೆಸ್ ಪಕ್ಷದಲ್ಲಿರೋ ಕೆಲವು ನಾಯಕರೇ ಜಾತಿ ಜನಗಣತಿ ಸರಿ ಇಲ್ಲ ಎನ್ನೋ ವಾದವನ್ನ ಮುಂದಿಡ್ತಾ ಇದ್ದಾರೆ. ಯಾವಾಗ್ಲೋ ಮಾಡಿರೋ ಜಾತಿ ಗಣತಿಯನ್ನ ಈಗ ಯಾಕೆ ಬೇಕು ಅಂತ ಕೆಲವರು ಹೇಳ್ತಿದ್ದಾರೆ. ಇನ್ನು ಕೆಲವರು ನಮ್ಮ ಮನೆ ಬಳಿ ಬಂದು ಯಾರು ಕೂಡ ಜಾತಿ ಜನಗಣತಿ ಮಾಡಿಲ್ಲ, ನಾವು ಅವರಿಗೆ ಯಾವುದೇ ಮಾಹಿತಿಯನ್ನ ಕೊಟ್ಟಿಲ್ಲ, ಆದ್ದರಿಂದ ಜಾತಿ ಜನಗಣತಿ ಸುಳ್ಳು ಅಂತ ಹೇಳ್ತಿದ್ದಾರೆ. ಈಗ ಆ ವಾದಕ್ಕೆ ಮತ್ತೊಂದು ವಾದವೂ ಸೇರ್ಕೊಂಡಿದೆ. ಹಿಂದೂ ಧರ್ಮವನ್ನ ಒಡೆದಾಳುವ ನೀತಿಯೇ ಜಾತಿ ಗಣತಿ ಅಂತಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಜಾತಿ ಗಣತಿ ಹೆಸರಲ್ಲಿ ಹಿಂದೂ ಧರ್ಮವನ್ನ ಒಡೆಯೋದಕ್ಕೆ ಮುಂದಾಗಿವೆ ಅಂತಿದ್ದಾರೆ ಬಿಜೆಪಿ ನಾಯಕರು. ಸಿದ್ದರಾಮಯ್ಯ ಜಾತಿಗಳ ನಡುವೆ ಬೆಂಕಿ ಹಚ್ಚೋದ್ರಲ್ಲಿ ನಂಬರ್ 1 ಅಂತಿದ್ದಾರೆ. ಈ ಹಿಂದೆ ಲಿಂಗಾಯತ ಧರ್ಮ ಒಡೆಯೋಕ್ ಹೋಗಿ ಸಿದ್ದರಾಮಯ್ಯಗೆ ಕಪಾಳ ಮೋಕ್ಷ ಆಗಿದೆ. ಈಗ ಜಾತಿ ಜನಗಣತಿ ವರದಿ ತೋರಿಸಿ ಹಿಂದೂಗಳನ್ನ ಒಡಿತಿದ್ದಾರೆ. ಮುಸ್ಲಿಂ ಧರ್ಮದಲ್ಲೂ ಎಷ್ಟೋ ಜಾತಿಗಳಿವೆ, ಒಂದನ್ನೂ ಡಿವೈಡ್ ಮಾಡಿಲ್ಲ ಅನ್ನೋದು ಈಗ ಗೊತ್ತಾಗಿದೆ. ಗಣತಿ ಯಾವಾಗ ಹಿಂದೂ ಧರ್ಮದ ಜಾತಿಗೂಡಿಗೆ ಕಲ್ಲು ಒಡಿತೋ ಆಗ್ಲೇ ಒಂದು ಕುತೂಹಲಕಾರಿ ವಿಚಾರ ಹುಟ್ಕೊಂಡಿದೆ. ಮುಸ್ಲಿಂ ಸಮುದಾಯದಲ್ಲಿ ಜಾತಿಗಳು ಇವೆ ಎಂಬ ಕುತೂಹಲಕ್ಕೆ ಜಾತಿ ಜನಗಣತಿ ಉತ್ತರ ನೀಡ್ತಾ ಇದೆ. ಜಾತಿ ಜನಗಣತಿಯಲ್ಲಿ ಮುಸ್ಲಿಂ ಸಮುದಾಯದಲ್ಲಿರೋ ಜಾತಿಗಳ ಬಗ್ಗೆ ಉಲ್ಲೇಖ ಮಾಡಲಾಗಿದೆ. ಮುಸ್ಲಿಮರ 99 ಜಾತಿ ಮತ್ತು ಉಪಜಾತಿಗಳ ಬಗ್ಗೆ ಜಾತಿ ಜನಗಣತಿಯಲ್ಲಿ ಪ್ರಸ್ತಾಪ ಮಾಡಲಾಗಿದೆ. ಆದರೆ ಇಸ್ಲಾಂನಲ್ಲಿ ಜಾತಿ ವ್ಯವಸ್ಥೆ ಇಲ್ಲ ಅಂತಿದ್ದಾರೆ ಇಸ್ಲಾಂ ಧರ್ಮಗುರುಗಳು. ಇದೇ ಕಾರಣಕ್ಕೆ ಅನುಮಾನಗಳು ಹುಟ್ಕೊಂಡಿವೆ. ಇಷ್ಟಕ್ಕೂ ಮುಸ್ಲಿಮರಲ್ಲಿರೋ ಜಾತಿಗಳ ಬಗ್ಗೆ ಜಾತಿ ಜನಗಣತಿಯಲ್ಲಿ ಇರೋದು ನೋಡ್ತಾ ಹೋಗೋದಾದ್ರೆ, ಶೇಖ್ ಮುಸ್ಲಿಂ 5,50,345 ಜನ ಇದ್ದಾರೆ. ಸುನ್ನಿ ಮುಸ್ಲಿಂ 3,49,000.
458 ಮಂದಿ ಇದ್ದಾರೆ. ಸೈಯದ್ ಮುಸ್ಲಿಂ 1,78,541, ಪೆಂಜಾರ ಮುಸ್ಲಿಂ 1,11,805, ಪಠಾಣ್ ಮುಸ್ಲಿಂ 66,199 ಇದ್ದಾರೆ. ಮುಸ್ಲಿಂ ಸಮುದಾಯದಲ್ಲಿ ಇಷ್ಟೊಂದು ಜಾತಿಗಳಿವೆ, ಅದನ್ನೂ ಜಾತಿ ಜನಗಣತಿಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಇದನ್ನೇ ಪ್ರಸ್ತಾಪ ಮಾಡಿ ಕಾಂಗ್ರೆಸ್ನಲ್ಲಿ ಜಾತಿ ವಿಚಾರವನ್ನ ಯಾಕೆ ಪ್ರಸ್ತಾಪ ಮಾಡಲ್ಲ ಅಂತಿದ್ದಾರೆ. ಮುಸ್ಲಿಮರಿಗೆ ಯಾಕೆ ಒಳ ಮೀಸಲಾತಿ ಬಗ್ಗೆ ನೀವು ಮಾತನಾಡಿ ಅಂತ ಕೇಸರಿ ನಾಯಕರು ಪ್ರಶ್ನೆಯನ್ನ ಇಟ್ಟಿದ್ದಾರೆ. ಆದರೆ ಕಾಂಗ್ರೆಸ್ನ ಈ ಸರ್ವೆಗೆ ಬಿಜೆಪಿ ನಾಯಕರು ರೊಚ್ಚಿಗೆದ್ದಿದ್ದಾರೆ. ಹಿಂದೂಗಳನ್ನ ಒಡಿತಿದ್ದಾರೆ ಎಂದಿದ್ದಾರೆ. ಆದ್ರೆ ಜಮೀರ್ ಮಾತ್ರ ಮುಸ್ಲಿಮರೇ ಕಡಿಮೆ ಆಗಿದ್ದಾರೆ ಅಂತಿದ್ದಾರೆ.
ಗಣತಿಯಲ್ಲಿ ಒಂದು ಜಾತಿ ಇನ್ನೊಂದು ಜಾತಿ ಮೇಲೆ ಎತ್ಕಟ್ಟೋದು, ಆ ಜಾತಿ ಈ ಜಾತಿ ಬಯಸೋದು, ಆ ಧರ್ಮನ ಈ ಧರ್ಮ. ಯಾಕೆ ಸಿದ್ದರಾಮಯ್ಯ ಈ ರಾಜ್ಯದಲ್ಲಿ ಜಾತಿಯನ್ನ ಒಡೆಯೋದ್ರಲ್ಲಿ ನಂಬರ್ 1, ಧರ್ಮಗಳನ್ನ ಒಡೆಯೋದ್ರಲ್ಲಿ ನಂಬರ್ 1. ಈಗಾಗಲೇ ವೀರಶೈವ ಲಿಂಗಾಯತ ಒಡೆದು ಕಪಾಳ ಮೋಕ್ಷ ಆಯ್ತು. ಈಗ ಹಿಂದೂಗಳನ್ನ ಹೊಡಿತಾ ಇದ್ದಾರೆ ನೋಡಿ. ಸಲೀಸಾಗಿ ಸಿಗೋದು ಹಿಂದೂಗಳೇ. 200 ಜನಸಂಖ್ಯೆ ಇರೋ ಕುಟುಂಬನೂ ಕೂಡ ಒಂದ್ ಜಾತಿ ಮಾಡಿ ಡಿವೈಡ್ ಮಾಡಿದ್ದಾರೆ. 165 ಕೋಟಿ ಖರ್ಚು ಮಾಡಿದ್ದಾರೆ. ಅದನ್ನ ಲೂಟಿ ಹೊಡೆದ್ಬಿಟ್ಟಿದ್ದಾರೆ. ಈ ಆಯೋಗ ಏನಿದೆ ಲೂಟಿ ಹೊಡೆದದ, ಇದನ್ನ ತನಿಖೆ ಆಗ್ಬೇಕು.
2011ರಲ್ಲಿ 75 ಲಕ್ಷ ಇತ್ತು, 78 ಲಕ್ಷ ಏನೋ ಇತ್ತು. ಈಗ ಕಡಿಮೆ ಆಗಿದೆ, ಅರ್ಧ ಪರ್ಸೆಂಟ್ ಕಡಿಮೆ ಆಗಿದ್ದಾರೆ. ಅರ್ಧ ಪರ್ಸೆಂಟ್ ಹೋದ ಸತಿಯಿಂದ 2011ರಲ್ಲಿ ಏನು ಸರ್ವೆ ಮಾಡಿ ಸಕ್ಸಸ್ ಬಂದಿತ್ತು ಅದಕ್ಕಿಂತ ಈಗ ಕಡಿಮೆ ಆಗಿದ್ದಾರೆ, ಕಡಿಮೆ ಆಗಿದ್ದಾರೆ.
ಜಾತಿ ಜನಗಣತಿಯಲ್ಲಿ ಮುಸ್ಲಿಮರನ್ನ ಹೆಚ್ಚು ತೋರಿಸೋದು ಕೂಡ ಕೆಲವರ ಅನುಮಾನಕ್ಕೆ ಕಾರಣವಾಗಿತ್ತು. ಆ ಬಗ್ಗೆಯೂ ಕೆಲವರು ಮಾತನಾಡಿದ್ದಾರೆ. ಹೆಚ್ಚು ತೋರಿಸಿಲ್ಲ, ಜಾತಿ ಜನಗಣತಿಯಲ್ಲಿ ವಾಸ್ತವಾಂಶವೇ ಹೀಗಿದೆ ಅಂತಿದ್ದಾರೆ. ಒಟ್ನಲ್ಲಿ ಜಾತಿ ಜನಗಣತಿ ಜಾರಿ ಆಗ್ಬೇಕೋ ಬೇಡವೋ ಅನ್ನೋದು ಹೊಸ ಚರ್ಚೆಯನ್ನು ಹುಟ್ಟು ಹಾಕಿದೆ. ಇದಕ್ಕೆ ಮುಸ್ಲಿಮರ ಜನಸಂಖ್ಯೆಯೂ ಕೂಡ ಸೇರ್ಕೊಂಡಿದೆ. ಅದರಲ್ಲೂ ಮುಸ್ಲಿಮರಲ್ಲೂ ಇಷ್ಟೊಂದು ಜಾತಿ ಪಂಗಡಗಳಿವೆಯಾ ಅಂತ ಇದೇ ಮೊದಲು ಗೊತ್ತಾಗಿದೆ.